Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೀಗೆ ಆಹ್ವಾನಿತರು ಅನೇಕರಾದರೂ ಆರಿಸಲಾದವರು ಕೆಲವರು ಮಾತ್ರ. ಪ್ರಿಯರೇ, ಇಂದಿನ ಮೊದಲ ವಾಚನದಲ್ಲಿ ವಿಶ್ವಾಸದಿಂದ ದೇವರ ಮೆಚ್ಚುಗೆಗೆ ಪಾತ್ರನಾದ ಪರಾಕ್ರಮಶಾಲಿಯಾದ ಯೆಪ್ತಾಹನ ಕುರಿತಾಗಿ ನಾವು ಧ್ಯಾನಿಸುತ್ತೇವೆ. ಆತ ದೇವರಲ್ಲಿರುವ ವಿಶ್ವಾಸ ಕಾರ್ಯರೂಪದಲ್ಲಿ ವ್ಯಕ್ತಪಡಿಸಿದ. ಶತ್ರುಗಳಾದ ಅಮ್ಮೋನ್ಯರ ವಿರುದ್ಧ ದೇವರು ಜಯಗಳಿಸಿ ಕೊಡುವುದಾದರೆ ತನ್ನ ಮನೆಯ ಬಾಗಿಲಿಂದ ತನ್ನನ್ನು ಎದುರುಗೊಳ್ಳುವ ಮೊದಲ ಪ್ರಾಣಿಯನ್ನೇ ದಹನ ಬಲಿಯಾಗಿ ಸಮರ್ಪಿಸುವೆ ಎಂದು ಹರಕೆ ಮಾಡಿದ. ತನಗೆ ಜಯ ಸಿಕ್ಕಾಗ ತಾನು ನುಡಿದ ಹರಕೆಯಂತೆ ತನಗೆ ಮಹಾಸಂಕಟ ಯಾತನೆಯಾದರೂ ಕೂಡ ತನ್ನ ಮನೆಯಿಂದ ತನಗೆ ಎದುರುಗೊಂಡ ತನ್ನ ಮುತ್ತು ಏಕೈಕ ಮಗಳನ್ನು ದೇವರಿಗೆ ಬಲಿ ಕಾಣಿಕೆಯಾಗಿ ಸಮರ್ಪಿಸಿದ. ಮತ್ತು ಇಲ್ಲಿ ನಾವು ನೋಡ್ತೇವೆ, ತನ್ನ ಮಗಳನ್ನು ಸಹ ವಿಶ್ವಾಸದಲ್ಲಿ ಬೆಳೆಸಿ ದೇವರಿಗಾಗಿ ಸಾಯಲು ಸಿದ್ಧಪಡಿಸುವುದಾಗಿ. ಪ್ರಿಯರೇ, ಇಂದು ನಮ್ಮ ವಿಶ್ವಾಸ ಕೇವಲ ಬರೀ ಬಾಯಿಯ ಮಾತಾಗಬಾರ್ದು, ಕೇವಲ ಆಚರಣೆಯಾಗಿ ಉಳಿಯಬಾರದು. ನೈಜ ವಿಶ್ವಾಸವಿಲ್ಲದೆ, ಸತ್ಕ್ರಿಯೆವಿಲ್ಲದೆ ನಾವು ದೇವರನ್ನು ಮೆಚ್ಚಿಸಲು ಸಾಧ್ಯವಿಲ್ಲ. ಸತ್ಕ್ರಿಯೆ ಇಲ್ಲದ ವಿಶ್ವಾಸ ಸತ್ತ ವಿಶ್ವಾಸವಾಗಿದೆ. ಇಂದಿನ ಶುಭ ಸಂದೇಶದಲ್ಲಿ ಯಾವ ರೀತಿಯಲ್ಲಿ ತಂದೆಯಾದ ದೇವರು ತಮ್ಮ ಸ್ವಂತ ಏಕೈಕ ಮುದ್ದು ಮಗನಾದ ಯೇಸು ಕ್ರಿಸ್ತರನ್ನು ನಮ್ಮೆಲ್ಲರ ರಕ್ಷಣೆಗಾಗಿ ಧಾರೆ ಎರೆದು ನಮ್ಮನ್ನು ಪ್ರೀತಿ ಮಾಡಿದರು ಎಂಬುದನ್ನು ನಾವು ಗ್ರಹಿಸಿಕೊಂಡರೆ ಮಾತ್ರ ನಾವು ಸಹ ಯೆಪ್ತಾಹನಂತೆ ಒಳ್ಳೆಯ ಫೇತ್ ಬಿಲ್ಡರ್ ಆಗಿ, ಒಳ್ಳೆಯ ಹೆತ್ತವರಾಗಿ ಕುಟುಂಬ ಜೀವಿತದಲ್ಲಿ ಅನೇಕರನ್ನು ನಮ್ಮ ಮನೆಯಲ್ಲಿ ಮತ್ತು ಅನೇಕರನ್ನು ನಾವು ವಿಶ್ವಾಸದಲ್ಲಿ ಬೆಳೆಸಲು ಸಾಧ್ಯ. ಇಂದಿನ ಶುಭ ಸಂದೇಶದಲ್ಲಿ ಸ್ವರ್ಗ ಸಾಮ್ರಾಜ್ಯದ ಕುರಿತಾಗಿ ರಾಜನೊಬ್ಬ ತನ್ನ ಮಗನ ವಿವಾಹ ಮಹೋತ್ಸವಕ್ಕೆ ಆಹ್ವಾನಿತರಾದವರನ್ನು ಕರೆಯಲು ಆಳುಗಳನ್ನು ಕಳುಹಿಸಿದಾಗ ಅವರು ರಾಜನ ಇನ್ವಿಟೇಷನ್ ರಿಜೆಕ್ಟ್ ಮಾಡಿದ್ರು, ತಿರಸ್ಕಾರ ಮಾಡಿದ್ರು. ಉತ್ಸವಕ್ಕೆ ಬೇಗ ಬನ್ನಿ ಎಂದು ಮತ್ತೆ ಮತ್ತೆ ಆಳುಗಳನ್ನು ಕಳುಹಿಸಿದಾಗಲೂ ಅವರು ಕಾರಣ ಕೊಟ್ಟರು. ತೋಟಕ್ಕೆ ಹೋಗ್ಬೇಕು, ವ್ಯಾಪಾರ ಮಾಡಬೇಕು, ಈ ರೀತಿ ಆಲಕ್ಷ್ಯ ಮಾಡಿ ಕೊನೆಗೆ ಆಳುಗಳನ್ನು ಹಿಡಿದು ಬಡಿದು ಸಾಯಿಸಿ ಕೊಟ್ಟ ಕರೆಯೋಲೆಯನ್ನು ಆಲಕ್ಷಿಸಿ ತಮ್ಮ ನೀಚ ಬುದ್ಧಿಯನ್ನು ತೋರಿಸಿದ್ರು. ಆ ರಾಜ ಕೊಲೆಗಾರರನ್ನು ಸಂಹರಿಸಿದ ಮತ್ತು ಊರನ್ನು ಅಲ್ಲಿ ಸುಟ್ಟು ಹಾಕಿದ. ಪ್ರಿಯರೇ, ಆಹ್ವಾನಿತರು ಅಯೋಗ್ಯರಾದಾಗ ವಿವಾಹ ಮಹೋತ್ಸವಕ್ಕೆ ಆ ರಾಜ ಕಂಡವರನ್ನೆಲ್ಲ ಕರೆಯಲು ಆಹ್ವಾನ ಕೊಟ್ಟ. ಮಂಟಪ, ವಿವಾಹ ಮಂಟಪ ತುಂಬಿ ಹೋಯಿತು. ಪ್ರಿಯರೇ, ಈ ರಕ್ಷಕನ ದೇವಪುತ್ರನ ಆಹ್ವಾನ, ಈ ರಕ್ಷಣೆ ಎಲ್ಲರಿಗೂ ದೇವರು ದೊರಕುವಂತೆ ಮಾಡಿದ್ದಾರೆ. ಅಂದು ಇಸ್ರಾಯೇಲರು ತಮ್ಮ ಸ್ವನೀತಿವಂತಿಕೆಯಿಂದ ಈ ಆಹ್ವಾನವನ್ನು ತಿರಸ್ಕರಿಸಿದ್ರು. ಶಾಶ್ವತ ಜೀವೋದ್ಧಾರ ಇಂದು ಎಲ್ಲರಿಗೂ ಲಭಿಸಿದೆ. ಪ್ರಿಯರೇ, ಎಲ್ಲರ ಜೀವೋದ್ಧಾರಕ್ಕಾಗಿಯೇ ಶುಭ ಸಂದೇಶ ಪ್ರಕಟವಾಗಿದೆ. ಇಂದು ಶಾಶ್ವತ ಜೀವೋದ್ಧಾರವಾದ ಈ ಆಹ್ವಾನ ಇವತ್ತು ನಾವು ಕೇವಲ ಲೋಕದ ಕ್ಷಣಿಕ ಸುಖ ಆಸ್ತಿಗಾಗಿ ಈ ರೀತಿಯ ಕಾರಣಗಳನ್ನು ಕೊಟ್ಟು ತಳ್ಳಿ ಬಿಡೋದಾದರೆ ನಮ್ಮಷ್ಟು ಅಯೋಗ್ಯರು ಯಾರೂ ಇಲ್ಲ. ಸ್ವರ್ಗ ಸಾಮ್ರಾಜ್ಯದ ಉನ್ನತ ವಿವಾಹ ಮಹೋತ್ಸವದಲ್ಲಿ ಭಾಗವಹಿಸಲು ಕ್ರಿಸ್ತ ಯೇಸುವಲ್ಲಿ ಇರುವವರಿಗೆ ಮಾತ್ರ ಸಾಧ್ಯ. ಕ್ರಿಸ್ತ ಯೇಸುವಲ್ಲಿ ಇರದವರಿಗೆ ವಿವಾಹಕ್ಕೆ ಸೂಕ್ತ ವಸ್ತ್ರ ಧರಿಸದೇ ಇರುವ ಆ ವ್ಯಕ್ತಿಯನ್ನು ಯಾವ ರೀತಿಯಲ್ಲಿ ಅಲ್ಲಿ ಕೈಕಾಲು ಕಟ್ಟಿ ಕತ್ತಲೆಗೆ ದಬ್ಬಿದ್ರೋ ಅದೇ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಆಗುತ್ತೆ ಎಂಬ ಎಚ್ಚರಿಕೆಯ ಮಾತನ್ನು ಇವತ್ತು ನಾವೆಲ್ಲರೂ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು. ಅಮರ ಜೀವ ಕೊಡುವ ಶುಭ ಸಂದೇಶದ ಈ ಕರೆಯೋಲೆ ವಿಶ್ವಾಸವುಳ್ಳವರಾಗಿ, ದೃಢ ಮನಸ್ಸುಳ್ಳವರಾಗಿ, ಯೋಗ್ಯರಾಗಿ ಸ್ವೀಕಾರ ಮಾಡಲು, ಭಾಗವಹಿಸಲು ನಮ್ಮೆಲ್ಲರಿಗೂ ಕರೆಯೋಲೆ ದೇವರು ಕೊಟ್ಟಿದ್ದಾರೆ. ಆಮೇನ್. Praise the Lord.